ಗಾಳಿ ಬರ್ತಾ ತುಂಬ ಚೆನ್ನಾಗಿ ಹೊರಗಡೆ ಬರುತ್ತೆ ಫ್ರೆಂಡ್ಸ್. ಒಳಗಡೆ ಸ್ವಲ್ಪನೂ ಸಹಿತ ಬರೋದಿಲ್ಲ. ನನ್ನ ಹಸ್ಬೆಂಡ್ ಬೇಗನೆ ಬಂದು ಮಲ್ಕೊಂಡಿದ್ದಾರೆ. ಏನಿಲ್ಲ ಕೆಲಸ, ಡ್ಯೂಟಿ ಹೋಗೋದು ಬರೋದು ಮಲ್ಕೊಳ್ಳೋದು ಅಷ್ಟೇ. ಹೊಸ ಟೀ ಶರ್ಟ್ ನಿಂದು? ಯಾರ್ದು ಹೊಸದು ನಿಂದ? ಯಾವ ಕಲರ್ ಅದು? ಪಿಂಕ್ ಕಲರ್ ನೋಡು. ಪಾಪ್ ಲಾಲಿಪಾಪ್ ಒಂದು ಕಟ್ಟಿಗೆ ಚುಚ್ಕೊಟ್ರೆ ಈ ರೀತಿ ಎಷ್ಟು ಬೇಕಾದ್ರೂ ತಿಂತಾಳೆ ಕೈ. ಓಕೆ ಫ್ರೆಂಡ್ಸ್, ಇವಾಗ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಆಲ್ಮೋಸ್ಟ್ ಇವಾಗ 4 ಗಂಟೆ ಆಗ್ತಾ ಬರ್ತಾ ಇದೆ. ಫ್ರೆಂಡ್ಸ್ಗೆ ನಾನು ಕಟ್ ಮಾಡ್ತೀನಿ ನುಗ್ಗೆಕಾಯಿ ಸಾಂಬಾರು ಮಾಡ್ತೀವಿ, ಆಮೇಲೆ ತಿಂತೀವಿ. ಸೂಪರ್. ನನ್ನ ಹಸ್ಬೆಂಡು ಸರ ತೋರ್ಸೋಣ ಅಂತ ಯಾರು ಗಿಫ್ಟ್ ಕೊಟ್ಟಿದ್ದು ಅಂತಲೂ ಸಹಿತ ಹೇಳ್ತೀನಿ. ನನ್ನ ಹಸ್ಬೆಂಡ್ ಜಾಸ್ತಿ ಹಾಕೊಳ್ಳೋದಿಲ್ಲ, ತುಂಬ ಸಿಂಪಲ್ ಅಂತಲೇ ಹೇಳ್ಬೋದು. ಹಂಗೆ ಅಂತ ಹೇಳ್ಬಿಟ್ಟು ಇಷ್ಟು ದೊಡ್ಡ ಚೈನನ್ನು ಮಾಡಿಸಿದ್ದಾರೆ. ಎಷ್ಟು ಗ್ರಾಮ್ ಇದೆ ಅಂತ ಹೇಳೋದಾದ್ರೆ ಸಿಂಪಲ್ ಆಗಿ ನೆಕ್ಲೆಸ್ ಥರ ಇದೆ ನೋಡಿ. ಹಿಂಗೆ ಇಟ್ಕೊಂಡ್ರೆ ನೆಕ್ಲೆಸ್ ಥರ ಕಾಣುತ್ತೆ. ಬಾಯ್ಸಿಗೆಲ್ಲ ಈ ಥರದ್ದು ಡಿಸೈನ್ ಚೆನ್ನಾಗಿರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಮಂಡೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಔಟ್ಸೈಡ್ ಬಂದು ಮಾಡ್ತಾ ಇದ್ದೀನಿ, ಅದಕ್ಕೆ ಸ್ವಲ್ಪ ಡಿಸ್ಟರ್ಬೆನ್ಸು, ಗಾಡಿ ಎಲ್ಲ ಓಡಾಡ್ತಿರ್ತವಲ್ವ, ಅದಕ್ಕೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ನೋಡಿ, ಡೇಟ್ಸ್ ತಿಂತಾ ಇದ್ದೀನಿ. ಇವಾಗ ತಾನೇ ತಲೆ ಸ್ನಾನ ಎಲ್ಲ ಮಾಡ್ಕೊಂಬಂದು ಯಶಿಗೂ ಸ್ನಾನ ಮಾಡಿಸಿದ್ದೀನಿ. ಯಶಿ ಮಲ್ಕೊಂಡಿದ್ದಾಳೆ, ಇನ್ನೇನು ಇಲ್ಲ ಫ್ರೆಂಡ್ಸ್. ಇವತ್ತು ಮಂಡೇ ಅಲ್ವಾ, ಸ್ವಲ್ಪ ಹಾಗೆ ಪೂಜೆ ಎಲ್ಲ ಸಿಂಪಲಾಗಿ ಅಮ್ಮ ಮಾಡಿದರು, ಮನೆಯೆಲ್ಲ ಒರೆಸ್ಕೊಟ್ಟಿದ್ದೆ. ಟಿಫನ್ ಬಂದು ಇಡ್ಲಿ ಮಾಡಿದ್ದೆ, ಚೆನ್ನಾಗಿತ್ತು. ಇಡ್ಲಿನೂ ಸಹಿತ ಅಮ್ಮನೂ ಮಾಡಿದ್ರು ಸ್ವಲ್ಪ, ನಾನು ಸ್ವಲ್ಪ ಮಾಡಿದ್ದೆ. ಟಿಫನೆಲ್ಲ ತಿಂದಿದ್ದಾಯಿತು, ಬೇಜಾರಾಯ್ತಾಯಿತ್ತು. ಅದಕ್ಕೆ ಸೆಕೆ ಬೇರೆ ಅಲ್ವಾ, ಹೊರಗಡೆ ಬಂದು ಕೂತಿದ್ದೀನಿ. ಹಾಗೆ ಸ್ವಲ್ಪ ಡೇಟ್ಸನ್ನು ತಿನ್ಕೊಂಡು ಇದು ಮಾಡ್ತಾಯಿದ್ದೀನಿ. ನಿನ್ನೆ ವಿಡಿಯೋ ಹಾಕೋಣ ಅಂತ ಅರ್ಧಕ್ಕರ್ಧ ವಿಡಿಯೋ ಮಾಡಿಬಿಟ್ಟು ಸ್ಟಾಪ್ ಮಾಡಿಬಿಟ್ಟಿದ್ದೆ, ಅದು ಡಿಲೀಟ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಹೊಸದಿಂದ ಮಾಡ್ತಾಯಿದ್ದೀನಿ. ನೆನ್ನೆ ಮಾಡೋಣ ಅಂದ್ಕೊಂಡಿದ್ದೆ, ಸಂಡೇ ನಾನ್ ವೆಜ್ ಎಲ್ಲ ಮಾಡಿ ಅರ್ಧ ಬರ್ಧ ವಿಡಿಯೋ ಮಾಡಿದ್ದೀನಿ, ಮತ್ತೆ ಮಾಡೋದನ್ನೇ ಮರೆತ್ಬಿಟ್ಟಿದ್ದೀನಿ, ಆ ರೀತಿ ಆಗಿಬಿಟ್ಟಿತ್ತು. ಅದಕ್ಕೆ ಇವಾಗ ನಾನು ಆ ವಿಡಿಯೋನ ಡಿಲೀಟ್ ಮಾಡಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಹಿತ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದೆ ಲೈಕ್ ಮಾಡಿ, ನನಗೂ ಸಹಿತ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇಲ್ಲಂತೂ ಗಾಳಿ ಬರ್ತಾ ತುಂಬ ಚೆನ್ನಾಗಿ ಹೊರಗಡೆ ಬರುತ್ತೆ ಫ್ರೆಂಡ್ಸ್, ಒಳಗಡೆ ಸ್ವಲ್ಪನೂ ಸಹಿತ ಬರೋದಿಲ್ಲ. ಅದೊಂದೇ ಬೇಜಾರು, ಸೆಕೆ ನಂಗೆ ತಡೆಯೋದಕ್ಕಾಗೋದಿಲ್ಲ. ಜಾಸ್ತಿ ಸೆಕೆ ಇದ್ಬಿಟ್ರಂತೂ ಫುಲ್ಲು ಸುಸ್ತಾಗ್ಬಿಡ್ತೀನಿ, ಆ ರೀತಿ ಆಗ್ತಾ ಇರುತ್ತೆ. ಪ್ರೆಗ್ನೆನ್ಸಿ ಟೈಮಲ್ಲಿ ಚೆನ್ನಾಗಿ ಗಾಳಿ ವಾತಾವರಣ ಜಾಸ್ತಿ ಇರಬೇಕಾಗುತ್ತೆ. ಅದರಿಂದಾಗಿ ಒಳಗಡೆನೇ ಇಷ್ಟ ಆಗೋದಿಲ್ಲ ಇರೋದಕ್ಕೆ. ಹೊರಗಡೆ ಸ್ವಲ್ಪ ಹೊತ್ತು ಬಂದು ಹಾಗೆ ಆರಾಮಾಗಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಹೋಗ್ತಾ ಇರ್ತೀನಿ. ಇನ್ನೇನು ಇಲ್ಲ, ಮಧ್ಯಾಹ್ನಕ್ಕೆ ಏನೂ ಇಲ್ಲ, ಸಾಂಬಾರು ಅದೇ ಇದೆ, ಬೇಳೆ ಸಾಂಬಾರಿದೆ, ಸ್ವಲ್ಪ ರೈಸ್ ಮಾಡ್ಕೊಂಡ್ರಾಯ್ತು ಅಂತ. ನೋಡಿ, ಡೇಟ್ಸ್ ತಿನ್ಕೊಂಡು ಕುಂತಿದ್ದೀನಿ. ಯಶುಗೆ ಕೊಡೋಣ ಅಂತ, ಯಶುಗೆ ಈ ರೀತಿಯಾಗಿ ಕೊಟ್ಟರೆ ಇಷ್ಟ ಆಗೋದಿಲ್ಲ, ಹಾಲಿಗೆ ಮಿಕ್ಸ್ ಮಾಡಿಕೊಟ್ರೆ ಚೆನ್ನಾಗಿ ಕುಡ್ಕೊಂಡ್ಬಿಡ್ತಾಳೆ. ಈ ರೀತಿ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ನನಗೆ ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡು ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ನನ್ನ ಹಸ್ಬೆಂಡು ಬೇಗನೆ ಬಂದು ಮಲ್ಕೊಂಡಿದ್ದಾರೆ. ಏನೂ ಇಲ್ಲ ಕೆಲಸ, ಡ್ಯೂಟಿಗೆ ಹೋಗೋದು ಬರೋದು ಮಲ್ಕೊಳ್ಳೋದು ಅಷ್ಟೇ. 6 ಗಂಟೆ ಹೋಗ್ತಾರೆ, 10 ಗಂಟೆ 10:30 ಅಷ್ಟೊತ್ತಿಗೆ ಬರ್ತಾರೆ. ಇಡ್ಲಿ ತಿಂದು ಆರಾಮಾಗಿ ಮಲಗಿಬಿಟ್ಟಿದ್ದಾರೆ. ನನಗಂತೂ ಮಲಗೋದು ಅಂದರೆ ಆಗೋದೇ ಇಲ್ಲ. ಎಲ್ಲೋ ಒಂದೊಂದು ಟೈಮು ಟ್ಯಾಬ್ಲೆಟ್ಸ್ ನುಂಗಿದಾಗ ನನಗೆ ಸ್ವಲ್ಪ ಹೊತ್ತು ನಿದ್ದೆ ಬರುತ್ತೆ, ಆದರೂ ಮಲ್ಕೊಳ್ಳೋದಿಲ್ಲ. ಮೊಬೈಲ್ ನೋಡ್ಕೊಂಡು ಹೇಗೋ ಕಾಲ ಕಳೆದು ಬಿಡ್ತೀನಿ. ಮಧ್ಯಾಹ್ನ ಮಲ್ಕೊಂಡ್ರೆ ರಾತ್ರಿ ಹೊತ್ತು ನಿದ್ದೆನೇ ಬರೋದಿಲ್ಲ. ಅದೊಂದು ನಂದು ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಹೀಗಾಗುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ಆಗೋದಿಲ್ಲ. ಮಧ್ಯಾಹ್ನ ಸ್ವಲ್ಪ ನಿದ್ದೆ ಮಾಡಿದರೆ ಸಹಿತ ರಾತ್ರಿ ಹೊತ್ತು ನಿದ್ದೆನೇ ಬರೋದಿಲ್ಲ.
ಏನು ಮಿಚ್ಚರ್ ತಿಂತಿದೀಯಾ? ಹಾಂ, ಕಡ್ಡಿ ಮಿಚ್ಚರ್ ತಿಂತಿದೀಯನಮ್ಮ? ಇಲ್ಲಿ ನೋಡಿಲಿ ಯಶು, ಇಲ್ಲಿ ನೋಡಿಲಿ. ಊಟ ಊಟ ತಿಂತೀಯಾ? ಹಾಂ, ಊಟ ತಿಂತೀಯಾ? ಹಾಂ, ಖಾರದಾದ್ರೆ ತಿನ್ನಲ್ಲ, ಇದು ಖಾರ ಐತಿ, ತಿಂತಿದೀಯಾ? ಹಾಂ, ಖಾರ ಆಯ್ತಾ? ತಗೋ ಜೀ ಕುಡಿ. ಅನ್ನ ಊಟ ಮಾಡಲ್ಲ? ಖಾರ ಅಂತೀಯ, ಅನ್ನ ಊಟ ಮಾಡಿದರೆ? ಹೊಸ ಟೀ ಶರ್ಟಾ ನಿಂದು? ಯಾರ್ದು ಹೊಸದು ನಿಂದ? ಯಾವ ಕಲರಮ್ಮ ಅದು? Pink colour. ನೋಡಪ್ಪ ಹೆಂಗೆ ಕರೆಕ್ಟಾಗಿ ಹೇಳ್ತಾಳೆ ಯಶು. ಯಾವ ಕಲರ್ ಚಿನ್ನಿ ಇದು? ಪಿಂಕಾ? ಯಶು ಇವಾಗ ಕಡ್ಡಿ ಮಿಚ್ಚರ್ ತಿಂತಾ ಇದ್ದಾಳೆ ಫ್ರೆಂಡ್ಸ್. ಅವಳಿಗೆ ಕಡ್ಡಿ ಮಿಚ್ಚರ್ ಅಂದರೆ ಇಷ್ಟ ನೋಡಿ. ಬೂಂದಿ ಮಿಚ್ಚರೆಲ್ಲ ಕೊಟ್ಟರೆ ಅಷ್ಟೊಂದಾಗಿ ತಿನ್ನೋದಿಲ್ಲ, ಕಡ್ಡಿ ಮಿಚ್ಚರ್ ಆದರೆ ತಿಂತಾ ಇದ್ದಾಳೆ. ಊಟ ತಿನ್ನು ಅಂದರೆ ಖಾರ ತಿನ್ನೋದಕ್ಕಾಗೋದಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಸಾಕು ಹೊಟ್ಟೆ ತುಂಬಿದೆ ಅಂತ ಏನೇನಾರು ಐಡಿಯಾ ಮಾಡ್ಕೊಂಡು ಅವಳು ತಿನ್ನೋದೇ ಇಲ್ಲ ಊಟ. ಖಾರ ಜಾಸ್ತಿ ತಿನ್ನೋಕ್ಕೆ ಇಷ್ಟಪಡಲ್ಲ ಯಶು. ಈ ಥರದಾದ್ರೆ ನೋಡಿ ಹೆಂಗೆ ತಿಂತಾ ಇದ್ದಾಳೆ ಅಂತ. ನೀರು ಕುಡಿಯೋದು ಒಂದು ಗುಕ್ಕು ತಿನ್ನೋದು, ನೀರು ಕುಡಿಯೋದು ಒಂದು ಗುಕ್ಕು ತಿನ್ನೋದು, ಆ ರೀತಿ ಮಾಡ್ತಾ ಇದ್ದಾಳೆ. ಅದನ್ನೇ ಕೇಳ್ತಾ ಇದ್ದೆ, ಊಟ ಯಾಕೆ ತಿನ್ನಲ್ಲ ನೀನು, ಮಿಚ್ಚರ್ ತಿಂತಿದೆಯಲ್ಲ ಖಾರ ಐತೆ ಅಂತ. ಅದಕ್ಕೆ ಏನು ಮಾತಾಡ್ತಿರ್ಲಿಲ್ಲ, ಸೈಲೆಂಟಾಗಿ ಇದ್ಬಿಟ್ಟಿದ್ಲು ಮಾತ್ರ. ಅವ್ರ ಪಪ್ಪ ಕೇಳ್ತಾ ಇದ್ದಾರೆ ನನಗೆ ಕೊಡು ಅಂತ. ಯಶು, ಯಶು ಏನು ಮಾಡ್ತಿದೀಯಮ್ಮ? ಲಾಲಿಪಾಪು. ವಾವ್, ದ್ರಾಕ್ಷಿ ಲಾಲಿಪಾಪ್ ನಮ್ಮ ಯಶುದು. ಯಾವ್ದು ಲಾಲಿಪಾಪಮ್ಮ? ದ್ರಾಕ್ಷಿ ಲಾಲಿಪಾಪ. ಚೆನ್ನಾಗೈತೆ. ಇಷ್ಟೊಂದು ದ್ರಾಕ್ಷಿ ಇದ್ದಾವೆ. ಇದೆಲ್ಲನೂ ನಮ್ಮ ಯಶು ಈಗ ಚುಚ್ಕೊಂಡು ಚುಚ್ಕೊಂಡು ತಿಂತಾಳೆ ಅಲ್ವಾ ನಮ್ಮ? Lollipop, lollipop, sweet sweet lollipop. ದ್ರಾಕ್ಷಿ ಹಣ್ಣು ತಿಂತಾ ಇದ್ದಾಳೆ ಫ್ರೆಂಡ್ಸ್. ಈ ಟೈಮಲ್ಲಿ ಹೆಚ್ಚಾಗಿ ನೀರಿನ ಅಂಶ ಮಕ್ಳಿಗೆ ಬೇಕಾಗುತ್ತೆ, ಅದಕ್ಕೆ ನೋಡಿ ದ್ರಾಕ್ಷಿ ತಿಂತಾ ಇದ್ದಾಳೆ. ಚೆನ್ನಾಗಿದೆ, ಸ್ವೀಟಾಗಿದೆ. ಅರ್ಧ ಕೆಜಿ 40 ರೂಪಾಯಿ ಅಂತೆ. ಅರ್ಧ ಕೆ ಜಿನೇ ತೊಗೊಂಬಂದಿದ್ದಾರೆ ದ್ರಾಕ್ಷಿ ಲಾಲಿಪಾಪ್. 1 ಕೆಜಿ ತಂದಿದ್ರೆ ಫ್ರಿಜ್ಜಲ್ಲೆಲ್ಲ ಇಡೋದಕ್ಕೆ ಆಗೋದಿಲ್ಲ ಅಲ್ವಾ, ಫ್ರಿಜ್ ಇಲ್ಲ ಅಲ್ವಾ, ಫ್ರಿಜ್ಜಲ್ಲಾಗಿ ಇಡ್ಬೋದಿತ್ತು. ಅರ್ಧ ಕೆ ಜಿನೇ ಸಾಕು ಅಂತ ಫ್ರೆಶ್ಶಾಗಿ ತರಿಸಿದ್ದಾರೆ. ಚೆನ್ನಾಗಿದೆ, ಸ್ವೀಟಾಗಿದೆ. ಹ್ಞೂ ಹ್ಞೂ ಇಲ್ಲಿ ತೋರಿಸು. Lollipop, lollipop. ಒಂದು ಕಡ್ಡಿಗೆ ಚುಚ್ಚಿ ಕೊಟ್ಟರೆ ಈ ರೀತಿ ಎಷ್ಟು ಬೇಕಾದ್ರೂ ತಿಂತಾಳೆ. ಕೈಗಾದರೆ ಹಂಗೆ ಕೊಟ್ಟರೆ ತಿನ್ನೋದಿಲ್ಲ ನೋಡಿ. ತೊಳೆದು ಕೊಟ್ಟಿದ್ದೀನಿ, ವಾಶ್ ಮಾಡಿಕೊಡ್ಬೇಕು. ಹಾಗೆ ಕೊಟ್ಟರೆ ಚೆನ್ನಾಗಿರೋದಿಲ್ಲ. ಅದ್ರ ಮೇಲೆಲ್ಲ ಏನೋ ಕೆಮಿಕಲ್ ಹಾಕಿರ್ತಾರಲ್ವ, ಒಂದು ವೀಡಿಯೋದಲ್ಲಿ ನೋಡಿದೆ, ತುಂಬ ಕೆಮಿಕಲ್ ಹಾಕಿರ್ತಾರಂತೆ. ಚೆನ್ನಾಗಿ ಉಪ್ಪು ನೀರಲ್ಲಿ, ಉಪ್ಪಿನ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಹಂಗಾರೆ ತಿನ್ಬೋದು. ಡೈರೆಕ್ಟಾಗಿ ಹಾಗೆ ನಾವೇ ಆಗಲಿ ಮಕ್ಕಳಿಗಾಗಲಿ ತಿನ್ನಿಸ್ಬಾರ್ದು.
ನಿಮ್ಮ ಅಜ್ಜಿ ನುಗ್ಗೆಕಾಯಿ. ಇದೇನಮ್ಮ? ಉಪ್ಪಿನಕಾಯ? ಉಪ್ಪಿನಕಾಯಿ. ಇದೇನು? ಏ, ಬೆಂಡೆಕಾಯಿ ಎಲ್ಲ, ನುಗ್ಗೆಕಾಯಿ. ಏನಿದು? ನುಗ್ಗೆಕಾಯಿ. ಫ್ರೆಂಡ್ಸ್, ಇವಾಗ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ. ಆಲ್ಮೋಸ್ಟ್ ಇವಾಗ 4 ಗಂಟೆ ಆಗ್ತಾ ಬರ್ತಾ ಇದೆ. ಬಿತ್ತ ಅಂತ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ. ನಿನ್ನೆ ತೊಗೊಂಬಂದಿದ್ರು ನೋಡಿ, ಸ್ವಲ್ಪ ಹಳೇದಾಗಿದೆ. ನಿನ್ನೆ ತುಂಬ ಫ್ರೆಶ್ ಆಗಿತ್ತು, ಇವಾಗ ಒಂಥರ ಆಗಿದೆ. ಅದಕ್ಕೆ ಅಡುಗೆ ಮಾಡೋಣ ಅಂತ. ಹಾಂ, ಏನು ಮಾಡಿಕೊಡ್ಲಮ್ಮ? ನುಗ್ಗೆಕಾಯಿ ಸಾಂಬಾರು ಮಾಡ್ಕೊಡ್ಲಾ? ತಿಂತೀಯಾ? ಯಶಿಗೆ ನುಗ್ಗೆಕಾಯಿ ಕೊಟ್ಟರೆ ಚೆನ್ನಾಗಿ ತಿಂತಾಳೆ. ನೋಡಿ, ನಿನ್ನೆ ಹೊಡೆದಾಕ್ಬಿಟ್ಟಿದ್ದಾಳೆ, ಈ ರೀತಿಯಾಗಿ ಹೊಡೆದಾಕ್ಬಿಟ್ಟಿದ್ದಾಳೆ. ಆಟಾಡಿ ಆಟಾಡಿ ಒಂದು ಮುರಿದಾಕಿದ್ದಾಳೆ. 20 ರೂಪಾಯಿಗೆ 5 ಕೊಡ್ತಿದ್ದಾಳೆ. ಚೆನ್ನಾಗಿದೆ ಉದ್ದಕ್ಕೆ. ಏನಮ್ಮ? ಚೆನ್ನಾಗಿದೆ, ಉದ್ದ ಜಾಸ್ತಿ ಇದೆ. ಇಷ್ಟು ನುಗ್ಗೆಕಾಯಿ ಇದೆ. ಈಗ ಸಾಂಬಾರು ಮಾಡಬೇಕು ಫ್ರೆಂಡ್ಸ್. ಬೇಳೆ ಹಾಕಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಬೇಳೆ ಹಾಕಿ ಮಾಡೋಣ ಅಂತ. ಯಶು, ಏನಿದು ನುಗ್ಗೆಕಾಯಿ? ಹೊಡಿಲ್ಲ ನಿಂಗೆ ನುಗ್ಗೆಕಾಯಿಲಿ? ಹ್ಞೂ, ಹೊಡಿಲ್ಲ. ಏನು ಕೊಡ್ಲಮ್ಮ? ಸ್ಪೂನ್ ಬಿತ್ತ? ತಗೋ. ಕಟ್ ಮಾಡೋಣ ಈಗ. ಹೇಳು ಫ್ರೆಂಡ್ಸ್ಗೆ, ನಾನು ಕಟ್ ಮಾಡ್ತೀನಿ ನುಗ್ಗೆಕಾಯಿ ಸಾಂಬಾರು ಮಾಡ್ತೀವಿ, ಆಮೇಲೆ ತಿಂತೀವಿ. ಸೂಪರ್. ಸಾಂಬಾರು ಮಾಡೋಣ. ಸರಿ. ನಿಂಗೆ ಬೇಕಾ? ಎಷ್ಟು ಬೇಕಮ್ಮ ನಿಂಗೆ? 5. ಎಷ್ಟು? 5 ನುಗ್ಗೆಕಾಯಿ ಬೇಕಂತೆ. ಬನ್ನಿ, ಇವಾಗ ಬೇಗ ಬೇಗ ಅಡುಗೆ ಮಾಡ್ಕೊಳ್ಳೋಣ ಬೇಗ.
ಇಲ್ಲಿ ನುಗ್ಗೆಕಾಯಿ ಅಮ್ಮ ತೊಗೊಂಬಂದಿದ್ರು ಫ್ರೆಂಡ್ಸ್. ನುಗ್ಗೆಕಾಯಿ ಓವರ್ ಹೀಟೇ ಆದರೂ ಸಹಿತ ಅಪರೂಪಕ್ಕೆ ಒಂದ್ಸರಿ ತಿಂದರೆ ಏನೂ ಆಗೋದಿಲ್ಲ. ನಾನೇನು ಜಾಸ್ತಿ ತಿನ್ನೋದಿಲ್ಲ. ಯಶು ನೋಡಿ, ನಾನೇನು ಕೆಲಸ ಮಾಡ್ತೀನೋ ಬಂದು ಅದೇ ಕೆಲಸ ಮಾಡ್ತಾ ಇರ್ತಾಳೆ, ಡಿಸ್ಟರ್ಬ್ ಮಾಡ್ತಾ ಇರ್ತಾಳೆ. ಆದರೂ ಪರವಾಗಿಲ್ಲ ಅಂತ ಮಕ್ಕಳು ಈ ರೀತಿ ಏನಾದ್ರು ಕೆಲಸ ಮಾಡ್ಬೇಕಾದ್ರೆ ಅವ್ರನ್ನ ಎದ್ದು ಕಳಿಸೋದು, ಗಲಾಟೆ ಮಾಡೋದು ಅದೆಲ್ಲ ಮಾಡಬಾರ್ದು. ಇವಾಗಲಿಂದಲೇ ಕಲ್ತ್ಕೊಂಡ್ರೆ ಅವ್ರಿಗೂ ಸಹಿತ ಸ್ವಲ್ಪ ಐಡಿಯಾ ಬರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಯಶು ಏನೇ ಕೆಲಸ ಮಾಡಿದ್ರೆ ಸಹಿತ ಗಲೀಜು ಮಾಡಿದರೂ ಪರವಾಗಿಲ್ಲ ಅಂತ ನಾನು ಹಾಗೆ ಬಿಡ್ತೀನಿ, ಏನಾದ್ರು ಮಾಡ್ಕೊಳ್ಳಿ ಅಂತ. ಊಟ ಮಾಡ್ಬೇಕಾದ್ರೂ ಅಷ್ಟೇ, ಒಬ್ಳಿಗೆ ಒಂದೊಂದು ಟೈಮು ಹಾಕೊಟ್ಟು ನಾನು ರೂಢಿ ಮಾಡ್ಕೊಂಬಿಡ್ತೀನಿ. ಮತ್ತು ಮುಂದೆ ನಾನು ಏನಾದ್ರು ಡೆಲಿವರಿ ಆಗೋ ಟೈಮಲ್ಲಿ ತಿನ್ಸೋಕೆ ಎದ್ದು ತಿನ್ಸೋದಕ್ಕಾಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರನೇ ಅವಳು ಬೇರೆ ಯಾರ ಹತ್ರನೂ ಸಹಿತ ತಿನ್ನೋದಿಲ್ಲ. ಅದು ಬೇರೆ ರೂಢಿ ಮಾಡ್ಕೊಂಬಿಟ್ಟಿದ್ದಾಳೆ. ಒಬ್ಬಳೇ ತಿನ್ನಬೇಕು, ಇಲ್ಲಾಂದರೆ ನಾನು ತಿನ್ನಿಸ್ಬೇಕು, ಆ ರೀತಿ ಮಾಡ್ಕೊಂಡಿದ್ದಾಳೆ. ಅದಕ್ಕೆ ಸ್ವಲ್ಪ ಒಬ್ಬಳೇ ತಿನ್ನಲಿ ಅಂತ ನಾನು ರೂಢಿ ಮಾಡಿಸಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಪ್ಲೇಟಿಗೆ ಹಾಕ್ಕೊಟ್ಟು ಈ ರೀತಿಯಾಗಿ ಕೂರಿಸಿ ರೂಢಿ ಮಾಡಿಸಿದ್ದೀನಿ. ಫೈನಲಾಗಿ ನುಗ್ಗೆಕಾಯಿನೂ ಸಹಿತ ಕುಯ್ದು ನೀರಲ್ಲಿ ನೆನೆಸಿಟ್ಟಿದ್ದೀನಿ. ನಿನ್ನೆ ತೊಗೊಂಬಂದಿದ್ದಲ್ವ, ಒಂಥರ ಒಣಗಿರೋ ಥರ ಆಗಿಬಿಟ್ಟಿತ್ತು, ನೆನೆಸಿಟ್ಟಿದ್ದೀನಿ. ಬೇಳೆನೂ ಸಹಿತ ನೆನೆಸಿಟ್ಟಿದ್ದೀನಿ. ಇವಾಗ ಇಲ್ಲಿ ಸ್ವಲ್ಪ ಸಂಜೆಗೆ ಅಂತ ಹೇಳ್ಬಿಟ್ಟು ಡಿಮಾರ್ಟಿಂದ ರಸ್ಕು ತೊಗೊಂಬಂದಿದ್ವಿ ಅಲ್ವ ಫ್ರೆಂಡ್ಸ್, ಅದು ತುಂಬ ಚೆನ್ನಾಗಿದೆ ಮಾತ್ರ. ಏಲಕ್ಕಿ ಫ್ಲೇವರ್ದು ಡಿಮಾರ್ಟಿಂದ ತೊಗೊಂಬಂದಿದ್ವಿ. ಅದನ್ನೇ ನನ್ನ ಹಸ್ಬೆಂಡು ನಾನು ಇಬ್ಬರು ಸಹಿತ ಈಗ ಕಾಫಿ ಕುಡಿತಾ ಇದ್ದೀವಿ. ಸಂಜೆ ಟೈಮ್ ಆಯಿತು ಅಂದರೆ ಈ ರೀತಿಯಾಗಿ ಕುತ್ಕೊಂಡು ಕುಡಿತಾ ಇರ್ತೀವಿ. ಹಸ್ಬೆಂಡು ಸಹಿತ ಡ್ಯೂಟಿ ಮುಗಿಸ್ಕೊಂಬಂದು ಸ್ನಾನ ಮಾಡಿಕೊಂಡು ರೆಡಿ ಮಾಡಿ ಸುಮ್ಮನೆ ರೆಡಿಯಾಗಿ ಸುಮ್ಮನೆ ಕೂತಿದ್ದಾರೆ. ಇನ್ನೇನು ಕೆಲಸ ಇಲ್ಲ ಪಾಪ ಅವ್ರಿಗೆ.
ಬೇಗನೆ ಬರ್ತಾರೆ ಅಲ್ವಾ. ಟಿವಿ ನೋಡೋದು ಇಲ್ಲ ಮೊಬೈಲ್ ನೋಡೋದು ಏನಾದ್ರು ಮಾಡ್ಕೊಂಡು ಪಾಪು ಆಟ ಆಡಿಸೋದು ಅಷ್ಟೇ. ತರಕಾರಿ ಹೆಚ್ಚಿಕೊಡ್ತಾರೆ, ತರಕಾರಿ ಹೆಚ್ಚಿಕೊಡ್ತಾರೆ. ನಾನು ಹೇಳ್ತಾ ಇದ್ದೀನಿ ಇದು ಗೋಧಿದ ಜೋಳದ ಅಂತ ಕೇಳ್ತಾ ಇದ್ದೆ. ಗೋಧಿದದು, ಗೋಧಿ ಹಾಕಿ ಮಾಡಿರುವಂತಹ ರಸ್ಕು ತುಂಬ ಚೆನ್ನಾಗಿದೆ. ಡಿ ಮಾರ್ಟಲ್ಲಿ ಇದು ಒಂದು ತೊಗೊಂಡ್ರೆ ಒಂದು ಆಫರ್ ಇತ್ತು ಫ್ರೆಂಡ್ಸ್. 200 ರುಪೀಸ್ ಇದು. 1 kg ರಸ್ಕಿಂದು 100 ರುಪೀಸ್ಗೆ ಕೊಟ್ಟಿದ್ದಾರೆ. ತುಂಬ ಅಫೋರ್ಡಬಲ್ಗೆ ಡಿ ಮಾರ್ಟಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಮನೆ ಹತ್ರ ಎಲ್ಲಾದರೂ ನಿಯರ್ ಬೈ ಡಿ ಮಾರ್ಟ್ ಇದ್ದರೆ ಖಂಡಿತವಾಗಿ ಹೋಗಿ ಬನ್ನಿ. ರೇಷನ್ ಅಂತೂ ತುಂಬ ಅಂದರೆ ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇರುತ್ತೆ. ಹಾಗೆ ಸಹಿತ ಇವಾಗ ನಾವು ಮೊನ್ನೆಲ್ಲೇ ರೇಷನೆಲ್ಲ ತೊಗೊಂಬಂದಿದ್ವಿ, ಎಲ್ಲದೂ ಸಹಿತ ಎತ್ತಿಕ್ಕಿದ್ವಿ. ಇವಾಗ ಸ್ವಲ್ಪ ರಸ್ಕು ನೋಡಿ, ನಮ್ಮ ಮನೇಲಿ ಜಾಸ್ತಿ ಜನ ಇರೋದ್ರಿಂದ ಇದರಲ್ಲಿ 5 ಪಾಕೆಟ್ ಇರುತ್ತೆ. ಸ್ವಲ್ಪ ಇನ್ನು 3 ಪಾಕೆಟ್ ಇದೆ ಅಂತಲೇ ಹೇಳ್ಬೋದು. 2 ದಿನಕ್ಕೆ 2 ಖಾಲಿ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಚೆನ್ನಾಗಿದೆ. ನಾನೇ ಸ್ವಲ್ಪ ಅವಾಗ ಇವಾಗ ಹೋಗ್ತಾ ಬರ್ತಾ ತಿಂತಾ ಇರ್ತೀನಿ. ಟೇಸ್ಟ್ ಮಾತ್ರ ಸೂಪರ್ ಇದೆ ಅಂತಲೇ ಹೇಳ್ಬೋದು. ರಸ್ಕ್ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಇದು ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮಾತ್ರ. ಹಾಲಲ್ಲಿ ಹೆಚ್ಕೊಂಡು ಕುಡಿಯೋದಕ್ಕೆ ಚೆನ್ನಾಗಿದೆ. ಇವಾಗ ಸ್ವಲ್ಪ ತಲೆನೋವ್ತಿತ್ತಂತ ಹಾಗೆ ಲೈಟಾಗಿ ಕಾಫಿ ಕಾಸ್ಕೊಂಡಿದ್ದೀನಿ. ಕಾಫಿ ಪುಡಿ ಜಾಸ್ತಿ ಹಾಕ್ಕೊಂಡಿಲ್ಲ, ಸ್ವಲ್ಪ ಕಾಫಿ ಪುಡಿನ ಹಾಕ್ಕೊಂಡು ಲೈಟಾಗಿ ಕಾಫಿ ಕಾಸ್ಕೊಂಡಿದ್ದೀನಿ. ಕಾಫಿನೂ ಸಹಿತ ಕುಡ್ದಿದ್ದಾಯಿತು ಫ್ರೆಂಡ್ಸ್. ಇವಾಗ ರಾತ್ರಿ ಊಟ ಬೇಕು ಅಲ್ವಾ, ಅದಕ್ಕೆ ಇಲ್ಲಿ ಪಾಪ ಬೆಳಗ್ಗೆನೇ ನಾವು ಇಡ್ಲಿ ಮತ್ತು ಸಾಂಬಾರು ಎಲ್ಲ ರೆಡಿ ಮಾಡಿದರು. ನಾನೇ ಅಲ್ಪ ಸ್ವಲ್ಪ ಕೆಲಸ ಮಾಡಿದ್ದೆ, ಜಾಸ್ತಿ ಏನು ಮಾಡಿರಲಿಲ್ಲ. ಅವ್ರ ಕೈಲಿ ಆಗೋದಿಲ್ಲವಲ್ಲ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ಅಮ್ಮನೇ ಹೆಚ್ಚಿಕೊಟ್ಟಿದ್ದರು, ರಂಗ ಏನು ಹೆಚ್ಚಿಕೊಟ್ಟಿರಲಿಲ್ಲ. ಅದಕ್ಕೆ ಇವಾಗ ಸ್ವಲ್ಪ ನುಗ್ಗೆಕಾಯಿ ಸಾಂಬಾರು ಮಾಡಿಬಿಡೋಣ, ಅಮ್ಮಗೆ ಸ್ವಲ್ಪ ರೆಸ್ಟ್ ಆಗಲಿ ಅಂತ ಹೇಳ್ಬಿಟ್ಟು ನುಗ್ಗೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಪ್ರೆಗ್ನೆನ್ಸಿ ಟೈಮಲ್ಲಿ ಬರೀ ಕುಂತಿತ್ತಲ್ಲೇ ಕೂತ್ಕೊಳ್ಳೋದು, ಮನ್ಗಿತ್ತಲ್ಲೇ ಮಲಗೋದು ಮಾಡಬಾರ್ದು. ತುಂಬ ಎನರ್ಜಿಯಾಗಿದ್ರೇ ನಾವು ನಾರ್ಮಲ್ ಡೆಲಿವರಿ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ನಾರ್ಮಲ್ ಡೆಲಿವರಿ ಆಗಲಿ, ಇಲ್ಲಾಂದರೆ ನಮಗೆ ಸೀಸರಿಂಗ್ ಆಗಲಿ, ಯಾವುದೇ ಆಗಿರಲಿ, ಪ್ರೆಗ್ನೆನ್ಸಿ ಟೈಮಲ್ಲಿ ಒಟ್ಟಿನಲ್ಲಿ ಎನರ್ಜಿಯಾಗಿ ನಾವು ಕೆಲಸನ ಮಾಡ್ತಾ ಬರಬೇಕಾಗುತ್ತೆ. ಹಾಗೆ ಸಹಿತ ನಾನು ಅದೇ ರೀತಿ ಎನರ್ಜಿಯಾಗಿ ಆವಾಗವಾಗ ಕೆಲಸ ಮಾಡ್ತಾ ಇರ್ತೀನಿ. ವಾಕು ಅಷ್ಟೇ ಫ್ರೆಂಡ್ಸ್, ಇವಾಗ ನನಗೆ 7 ಮಂತ್ ಕಂಪ್ಲೀಟ್ ಆಗುತ್ತೆ. ಇನ್ನೊಂದು 8 ಡೇಸ್ ಮುಗಿದ್ರೆ ವಾಕು ಅಷ್ಟೇ ಒಂದು ಮುಕ್ಕಾಲು ಅವರು ಕಂಪಲ್ಸರಿಯಾಗಿ ನಾನು ಡೈಲಿ ವಾಕ್ ಮಾಡಬೇಕಾಗುತ್ತೆ. ಒಂದೇ ಸರಿ ಮುಕ್ಕಾಲು ಅವರ್ ಮಾಡೋದಿಲ್ಲ, ಬೆಳಗ್ಗೆ ಒಂದು 10-15 ನಿಮಿಷ ಮಾಡಿದ್ರೆ ರಾತ್ರಿ ಹೊತ್ತು ಜಾಸ್ತಿ ಟೈಮು ನಾನು ಮಾಡ್ತಾ ಹೋಗ್ತೀನಿ ವಾಕು. ನಾವೆಷ್ಟು ವಾಕ್ ಮಾಡ್ತೀವೋ ಮಗು ಚೆನ್ನಾಗಿ ಹೆಡ್ ಬಂದು ಕೆಳಗಡೆ ಕೂರೋದಕ್ಕೆ ಸಹಾಯ ಮಾಡುತ್ತೆ ಅಂತಾರೆ. ಮುಂದಿನ ದಿನಗಳಲ್ಲಿ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಯಾವ ರೀತಿ ಮಾಡಬೇಕು ಅಂತಲೂ ಸಹಿತ ನಾನು ಹೇಳ್ತಾ ಹೋಗ್ತೀನಿ. ಇವಾಗ ಸದ್ಯಕ್ಕೆ ನುಗ್ಗೆಕಾಯಿ ನೋಡಿ ಸಾಂಬಾರು ಈ ರೀತಿ ಬೇಳೆ, ನುಗ್ಗೆಕಾಯಿ ಮತ್ತು ಟೊಮೆಟೊ ಪ್ಯೂರಿ ಅದೆಲ್ಲನೂ ಸಹಿತ ಒಗ್ಗರಣೆ ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ರೀತಿ ನುಗ್ಗೆಕಾಯಿ ಸಾಂಬಾರು ಮಾಡಿದರೆ. ಯಾವಾಗಲಾದ್ರು ಒಂದ್ಸರಿ ನಾನು ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್, ಆ ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ. ಸೂಪರಾಗಿರುತ್ತೆ ಮಾತ್ರ. ತುಂಬ ಸಿಂಪಲಾಗಿ ಮಾಡ್ಬೋದು, ಆರಾಮ್ಸೆಯಾಗಿ ನುಗ್ಗೆಕಾಯಿ ಸಾಂಬಾರು ಮಾಡ್ಬೋದು. ಜಾಸ್ತಿ ಮಸಾಲೆ ಏನು ರುಬ್ಬಿ ಮಾಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಮಸಾಲೆ ರುಬ್ಬಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಆದರೆ ಬೇಳೆ ಹಾಕಬೇಕು, ಬೇಳೆ ಹಾಕಿದರೆ ಇದಾಗಿರುತ್ತೆ, ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಉಪ್ಪು ಹಾಕಿದ್ದೀನಿ, ಲಾಸ್ಟಿಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇಲ್ಲಿ ಕುಕ್ಕರ್ ಕ್ಲೋಸ್ ಮಾಡಿ ಒಂದು ವಿಸಲ್ ಕೂಗಿಸ್ಕೊಂಡ್ರೆ ರೆಡಿ ಆಯಿತು.
ಓಕೆ ಫ್ರೆಂಡ್ಸ್, ಇವಾಗ ತಾನೇ ನುಗ್ಗೆಕಾಯಿ ಸಾಂಬಾರು ಇಟ್ಟು ಬಂದಿದ್ದೀನಿ. ಒಂದು ವಿಸಲ್ ಆಗಿದೆ, ಆಫ್ ಮಾಡಿದ್ದೀನಿ. ವಿಸಲ್ ಹೋಗಬೇಕು, ಸ್ವಲ್ಪ ಬಿಸಿ ಬಿಸಿ ಇಡ್ಲಿ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಬಿಸಿ ಬಿಸಿ ಇಡ್ಲಿ ಮಾಡ್ಕೊಂಡು ನುಗ್ಗೆಕಾಯಿ ಸಾಂಬಾರು ಜೊತೆಗೆ ತಿನ್ನೋಣ ಅಂತ. ಬಿಸಿ ಇಡ್ಲಿ ಆದರೆ ಸ್ವಲ್ಪ ಚೆನ್ನಾಗಿ ತಿಂತೀನಿ, ತಣ್ಣಗಾದರೆ ತಿನ್ನೋದಕ್ಕಾಗೋದಿಲ್ಲ. ಈ ಟೈಮಲ್ಲಿ ಯಾವುದೇ ಆಗಲಿ ಸ್ವಲ್ಪ ಬಿಸಿ ಬಿಸಿ ಇದ್ದರೆ ಸ್ವಲ್ಪ ಜಾಸ್ತಿ ತಿನ್ಕೊಂಡ್ಬಿಡ್ತೀನಿ, ಇಲ್ಲಾಂದರೆ ತಿನ್ನೋದಕ್ಕಾಗೋದಿಲ್ಲ. ಮತ್ತು ಫ್ರೆಂಡ್ಸ್, ನನ್ನ ಹಸ್ಬೆಂಡ್ದು ಸರ ತೋರ್ಸೋಣ ಅಂತ, ಚೈನ್ ತೋರ್ಸೋಣ ಅಂತ. ಇದು ಯಾರು ಗಿಫ್ಟ್ ಕೊಟ್ಟಿದ್ದು ಅಂತಲೂ ಸಹಿತ ಹೇಳ್ತೀನಿ. ಊರಿಂದ ತೊಗೊಂಬಂದಿದ್ರಲ್ವ, ಇದು ಮುಂಚೆಯಿಂದಲೂ ಇತ್ತು. ಯಾರು ಕೊಟ್ಟಿದ್ದು ಅಂತಲೂ ಸಹಿತ ಹೇಳ್ತೀನಿ ನಿಮಗೆ. ಮುಂಚೆಯಿಂದಲೂ ಈ ಒಂದು ಚೈನ್ ಇದೆ, ಆದರೆ ತೋರಿಸಿರ್ಲಿಲ್ಲ ಯಾವ ಥರ ಡಿಸೈನ್ ಇದೆ, ಯಾವ ಥರ ಡಾಲರ್ ಇದೆ ಅಂತಲೂ ಸಹಿತ ಶೇರ್ ಮಾಡ್ಕೊಳ್ತೀನಿ. ನನ್ನ ಹಸ್ಬೆಂಡು ಜಾಸ್ತಿ ಹಾಕೊಳ್ಳೋದಿಲ್ಲ, ತುಂಬ ಸಿಂಪಲ್ ಅಂತಲೇ ಹೇಳ್ಬೋದು. ನಾನು ಅಷ್ಟೇ ತುಂಬ ಸಿಂಪಲ್ ಅಂತಲೇ ಹೇಳ್ಬೋದು. ಹಾಗೆ ನನ್ನ ಹಸ್ಬೆಂಡು ಸಹಿತ ತುಂಬ ಸಿಂಪಲ್ಲು. ಇದು ಹಬ್ಬದ ದಿನವೂ ಸಹಿತ ಹಾಕೊಳ್ಳೋದೇ ಇಲ್ಲ, ಮನೇಲಿ ಹಾಗೆ ಇಟ್ಕೊಂಡ್ಬಿಡ್ತಾರೆ. ಅದಕ್ಕೆ ಇವತ್ತು ಊರಿಗೆ ಹೋಗ್ತಾರಲ್ವ, ಯುಗಾದಿಗೆ ಊರಿಗೆ ಹೋಗ್ತಾರೆ, ನಾನೇನು ಹೋಗೋದಿಲ್ಲ. ಊರಿಗೆ ಹೋಗ್ಬೇಕಾದ್ರೆ ತೊಗೊಂಡೋಗ್ತೀನಿ ಅಂತ ಹೇಳಿದ್ದಾರೆ. ಈ ಸರಿ ಹಾಕ್ಕೊಳ್ತೀನಿ ಅಂತ ಹೇಳಿದ್ದಾರೆ. ನಾನೇ ಹಾಕೋ ಅಂತ ಹೇಳಿದ್ದೀನಿ. ಅವರು ಹಾಕೋ ಅಂತ ಫೋರ್ಸ್ ಮಾಡಿದರೂ ಸಹಿತ ಹಾಕೊಳ್ಳೋದಿಲ್ಲ. ನಾವೆತ್ತಿ ಕುತ್ತಿಗೆಗೆ ಹಾಕಿದರೆ ಮಾತ್ರ ಹಾಕೊಳ್ತಾರೆ. ತುಂಬ ಸಿಂಪಲ್ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಚೈನ್ ಮಾತ್ರ, ಗೋಲ್ಡು ತುಂಬ ಚೆನ್ನಾಗಿದೆ. ಡಿಸೈನು ಆನ್ಲೈನಲ್ಲೆಲ್ಲ ಡಿಸೈನ್ ಇದೆ, ಆಲ್ಮೋಸ್ಟ್ ಎಲ್ಲರೂ ಸಹಿತ ನೋಡೇ ನೋಡಿರ್ತೀರ ಫ್ರೆಂಡ್ಸ್. ಚೆನ್ನಾಗಿದೆ ಡಿಸೈನು. ಎಷ್ಟು ಗ್ರಾಮ್ ಇದೆ ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ. ಈ ಒಂದು ಸರ ನಂದು ಚಿಕ್ಕ ಸರ ಮಾಡಿಸೋಕ್ಕಿಂತ ಮುಂಚೆಯಿಂದಲೂ ಮಾಡಿಸಿದ್ದು, ನಂದು ಚಿಕ್ಕ ಚೈನ್ ಇದೆ ಅಲ್ವಾ, ಅದಕ್ಕಿಂತ ಮುಂಚೆಲೇ ಮಾಡಿಸಿರುವಂಥದ್ದು ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಡಿಸೈನು, ತುಂಬ ಚೆನ್ನಾಗಿದೆ. ಯಾಕೋ ನೀಟಾಗಿ ಯಾಕೋ ಸರಿಯಾಗಿ ಬರ್ತಾನೆ ಇಲ್ಲ, ಸರಿ ಮಾಡ್ಕೊಳ್ತೀನಿ. ಹೆಚ್ಚಾಗಿ ನನ್ನ ವೀಡಿಯೋದಲ್ಲಿ ಸ್ವಲ್ಪ ಬಾಯ್ಸ್ ಎಲ್ಲ ನೋಡ್ತಾ ಇರ್ತೀರ, ಅದಕ್ಕೆ ಸ್ವಲ್ಪ ಯಾವ ರೀತಿ ಡಿಸೈನ್ ಇದೆ ಅಂತೆಲ್ಲ ಸಹಿತ ಈ ಒಂದು ವಿಡಿಯೋದಲ್ಲಿ ತೋರ್ತೀನಿ. ಚೈನ್ ನೋಡ್ತಿರ್ಬೋದು, ಇಷ್ಟಿದೆ, ಇಷ್ಟು ದೊಡ್ಡದಿದೆ, ತುಂಬ ದೊಡ್ಡದಿದೆ ಫ್ರೆಂಡ್ಸ್. ನಾನಂತೂ ಹಾಕೊಂಡ್ಬಿಟ್ರೆ ಹೆಂಗೆ ಎದ್ದಿ ಕಾಣುತ್ತೆ ಗೊತ್ತಾ, ತುಂಬ ದೊಡ್ಡದಿದೆ. ನಾನು ಯಾವತ್ತೂ ಹಾಕೊಂಡಿಲ್ಲ. ನೋಡಿ ಈ ರೀತಿಯಾಗಿ ಡಿಸೈನ್ ಇದೆ, ಕಾಣ್ತಿದೆ ಅಲ್ವಾ, ಈ ರೀತಿಯಾಗಿ ಡಿಸೈನ್ ಇದೆ. ಚೆನ್ನಾಗಿದೆ ಮಾತ್ರ ಡಿಸೈನು ತುಂಬ ಚೆನ್ನಾಗಿದೆ. ಆನ್ಲೈನಲ್ಲಿ ಸರ್ಚ್ ಮಾಡಿದರೆ ಸಿಗುತ್ತೆ ನಿಮಗೆ ಈ ರೀತಿಯಾಗಿರೋದು. ಗೋಲ್ಡಲ್ಲೂ ಸಿಗುತ್ತೆ ಮತ್ತು ಗ್ಯಾರಂಟಿ ಕೊಡ್ತಾರೆ ನೋಡಿ ಫ್ರೆಂಡ್ಸ್, ಅದು ಸಹಿತ ಸಿಗುತ್ತೆ. ಇದು ಬಂದು ಚಿನ್ನದ್ದು. ಇದು ಪಾಪ ಅವರಮ್ಮ ಮುಂಚೆಲೇ ಮದುವೆಗಿನ್ನ ಮುಂಚೆ ರಂಗರಮ್ಮ ಮಾಡಿಸಿರೋದು, ರಂಗಂಗೆ ಅಂತ ಹೇಳ್ಬಿಟ್ಟು ಇಷ್ಟು ದೊಡ್ಡ ಚೈನನ್ನು ಮಾಡಿಸಿದ್ದಾರೆ. ತುಂಬ ಕಷ್ಟಪಟ್ಟು ಮಾಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಯಾರೇ ಆಗಲಿ ಗೋಲ್ಡ್ ಮಾಡಿಸೋದಾದ್ರೆ ತುಂಬ ಕಷ್ಟಪಟ್ಟೆ ಮಾಡಿಸೋದು. ಅದರಲ್ಲೂ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ ಅಂದರೆ ತುಂಬಾ ಕಷ್ಟ ಬೀಳಬೇಕಾಗುತ್ತೆ. ಈ ಥರದ್ದೆಲ್ಲ ಗೋಲ್ಡ್ ತೊಗೋಬೇಕು ಅಂದರೆ ಸ್ವಲ್ಪ ಒಂದು ವರ್ಷಗಟ್ಟಲೆ ಶ್ರಮಪಟ್ಟು ನಾವು ದುಡ್ಡೆಲ್ಲ ಕೂಡಿಕೊಂಡು ಮನೆ ಖರ್ಚಿಗೆಲ್ಲ ಆಗಿದ ನಂತರ ನಾವು ದುಡ್ಡು ಕೂಡಿಕೊಂಡು ಈ ರೀತಿಯಾಗಿ ಏನಾದ್ರು ಒಂದು ಒಡವೆ ಮಾಡಿಸ್ಕೊಳ್ಬೇಕಾಗುತ್ತೆ. ಅದೇ ರೀತಿ ಅವ್ರ ಅಮ್ಮನೂ ಸಹಿತ ಪಾಪ ರಂಗಂಗೆ ಅಂತ ಮಾಡಿಸಿದ್ದಾರೆ. ರಂಗ ಏನು ಮಾಡಿಸ್ಕೊಂಡಿಲ್ಲ, ಅವ್ರ ಅಮ್ಮನೇ ದುಡ್ಡು ಹಾಕಿ ಮಾಡಿಸಿರುವಂಥದ್ದು. ಮದುವೆಗಿಂತ ಮುಂಚೆಲೇ ಮಾಡಿಸಿದ್ರು. ಅವ್ರ ತಂಗಿಗೊಂದು ರಂಗಂಗೊಂದು ಇರಲಿ ಅಂತ ಅವ್ರ ತಂಗಿಗೂ ಚೈನ್ ಮಾಡಿಸಿದ್ದಾರೆ, ಗೋಲ್ಡ್ ಚೈನು. ಇದು ಸಹಿತ ರಂಗಂದು ನೋಡಿ, ಚೆನ್ನಾಗಿದೆ ಮಾತ್ರ ಡಿಸೈನು, ಈ ರೀತಿಯಾಗಿದೆ ಡಿಸೈನು. ಆಮೇಲೆ ಫೋಟೋದಲ್ಲಿ ಸೈಡಲ್ಲಿ ಹಾಕ್ತೀನಿ, ಕಾಣಲಿಲ್ಲ ಅಂತ ಅಂದರೆ ನಿಮಗೆ. ಚೆನ್ನಾಗಿದೆ. ಡಾಲರು ಸಹಿತ ಇದು ಆಂಜನೇಯ ಡಾಲರು ನೋಡಿ, ಇವಾಗ ನೋಡ್ತಾ ಇದ್ದೀನಿ. ಗಣೇಶ ಅಂದ್ಕೊಂಡ್ಬಿಟ್ಟಿದ್ದೆ ನಾನು. ಆ ಕ್ಯಾಮ್ರಾಗೆ ಕರೆಕ್ಟಾಗಿ ಕಾಣುತ್ತೆ ಏನೋ ಗೊತ್ತಿಲ್ಲ.
ಆಂಜನೇಯ ಡಾಲರು, ಆಂಜನೇಯ ಚೆನ್ನಾಗಿರುತ್ತೆ ಅಂತ ಗಂಡು ಮಕ್ಕಳಿಗೆ ಆಂಜನೇಯ, ಗಣೇಶ ಆ ರೀತಿಯಾಗಿರೋದು ಚೆನ್ನಾಗಿರುತ್ತೆ. ನನ್ನ ಡಾಲರ್ ಬಂದ್ಬಿಟ್ಟು ಇದು ಲಕ್ಷ್ಮೀ ಡಾಲರನ್ನು ಮಾಡಿಸಿದ್ದಾರೆ. ನನಗೆ ಗಣೇಶ ಅಂದರೆ ತುಂಬ ಇಷ್ಟ. ಗಣೇಶ ಡಾಲರ್ ಅಮ್ಮಂಗೆ ಹೇಳಿದ್ದೆ ಮಾಡಿಸೋದಕ್ಕೆ, ಆದರೆ ಅಲ್ಲಿ ಗಣೇಶ ಡಾಲರ್ ಇರಲಿಲ್ವಂತೆ. ಅದಕ್ಕೆ ಹೋಗಲಿ ಪರವಾಗಿಲ್ಲ ಅಂತ ಲಕ್ಷ್ಮೀ ಡಾಲರೇ ಮಾಡಿಸ್ಕೊಂಬಂದಿದ್ದಾರೆ. ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ಇದು ಸ್ವಲ್ಪ ನೋಡಿ ಹುಷಾರಾಗಿ ಹಾಕೋಬೇಕಾಗುತ್ತೆ. ಸೈಡೆಲ್ಲ ಫುಲ್ಲು ಡಿಸೈನ್ ಇದೆ ಅಲ್ವಾ, ಅದು ಸ್ವಲ್ಪ ಎಂತಕ್ಕಾರು ಮನೆಗೆ ಹೋಗ್ಬೇಕಾದ್ರೆ ಹಿಂಗೆ ಇದಾಗ್ಬಿಟ್ರೆ ಅಪ್ಪಚ್ಚಿ ಆಗಿಬಿಡುತ್ತೆ. ನೋಡಿ ಸೈಡೆಲ್ಲ ತಂತಿ ತಂತಿ ಥರ ಇದೆ ಅಲ್ವಾ, ಅದು ನೋಡಿ ಹುಷಾರಾಗಿ ನೈಟ್ ಹೊತ್ತು ಮಲಗಬೇಕಾದ್ರೆ ಬಿಚ್ಚಿ ಮಲ್ಕೋಬೇಕಾಗುತ್ತೆ. ಎಲ್ಲರೂ ಸಿಂಪಲಾಗಿ ಫೆಸ್ಟಿವಲ್ಗೆ, ಮ್ಯಾರೇಜ್ ಫಂಕ್ಷನ್ಗೆ ಅದೆಲ್ಲದಕ್ಕೂ ಸಹಿತ ಹಾಕ್ಕೊಂಡು ಹೋಗ್ಬೋದು. ಇಷ್ಟು ದಿನ ತೋರಿಸಿರ್ಲಿಲ್ಲ ಈ ಒಂದು ಚೈನು, ಇವತ್ತು ನಾನು ತೋರಿಸ್ತಾ ಇದ್ದೀನಿ. ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ನೋಡೋಣ ನನಗೆ ಎಷ್ಟು ದೊಡ್ಡದಾಗಿ ಕಾಣುತ್ತೆ ಅಂತ. ಇದು ಬಂದು ಎಷ್ಟು ಗ್ರಾಮ್ ಇದೆ ಅಂತ ಹೇಳೋದಾದರೆ ಇದು 17 ಗ್ರಾಮ್ ಇದೆ ಫ್ರೆಂಡ್ಸ್, 17 ಗ್ರಾಮ್ ಇದೆ ಇದು. ಡಾಲರು ಎಲ್ಲ ಸೇರಿಸಿ 17 ಗ್ರಾಮ್ ಇದೆ. ನಂದು ಚಿಕ್ಕ ಚೈನ್ ಬಂದು 12.5 ಗ್ರಾಮ್ ಇದೆ, ಇದು ಬಂದು 17 ಗ್ರಾಮ್ ಇದೆ. ನೋಡಿ ಹೆಂಗಿದೆ ಅಂತ, ಚೆನ್ನಾಗಿದೆ ಅಲ್ವಾ? ದಪ್ಪದಗೊಳೆ ಚೆನ್ನಾಗಿದೆ ಮಾತ್ರ. ನಾನು ಮುಂಚೆ ಸಣ್ಣ ಇದ್ದೆ ಅಲ್ವಾ, ಹಾಕೋಬೇಕಾದ್ರೆ ಕತ್ತಿಂದ ಎದ್ದಿ ಕಾಣಿಸೋದು. ಇವಾಗ ಪರವಾಗಿಲ್ಲ, ಸ್ವಲ್ಪ ದಪ್ಪ ಕುತ್ತಿಗೆ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಕಾಣ್ತಾ ಇದೆ. ಈ ರೀತಿಯಾಗಿ ಇದೆ ರಂಗನ ಚೈನು, ಚೆನ್ನಾಗಿದೆ. ಬಾಯ್ಸಿಗಂತೂ ಸೂಪರ್ ಹೇಳಿ ಮಾಡಿಸಿದ್ದು ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಡಿಸೈನು ಆಲ್ಮೋಸ್ಟ್ ಎಲ್ಲರೂ ಸಹಿತ ಮಾಡಿಸ್ಕೊಳ್ತಾರೆ. ಆಗಲೇ 4000 ಗ್ರಾಮೇನೋ ಇತ್ತು ಆಗಲೇ ಮಾಡಿಸಿರೋದು ಅವರಮ್ಮರು. 4000 ಗ್ರಾಮ, 4500 ಗ್ರಾಮ ಇರ್ಬೋದು. ಆವಾಗಲೇ ಮದುವೆಗಿನ್ನ ಮುಂಚೆ ಅಂದರೆ ಹತ್ತತ್ರ ಒಂದು 6 ವರ್ಷದ ಮೇಲೆ ಆಗಿರ್ಬೋದು ಅವರಮ್ಮರು ಮಾಡಿಸಿ. ನೋಡಿ ಚೆನ್ನಾಗಿದೆ. ಹಿಂಗೆ ಇಟ್ಕೊಂಡ್ರೆ ನೆಕ್ಲೆಸ್ ಥರ ಕಾಣುತ್ತೆ. ಬಾಯ್ಸಿಗೆಲ್ಲ ಈ ಥರದ್ದು ಡಿಸೈನು ಚೆನ್ನಾಗಿರುತ್ತೆ. ಆದರೆ ಹುಷಾರಾಗಿ ನೋಡಿ ಹಾಕ್ಕೊಳ್ಬೇಕಾಗುತ್ತೆ. ತುಂಬ ಸಿಂಪಲ್ಲಾಗೆ ಚೆನ್ನಾಗಿದೆ. ನೋಡೋಣ, ಈ ಸರಿ ರಂಗುನ ಹಾಕ್ಕೊಳ್ಳೇಬೇಕು ಅಂತ ಹೇಳಿದ್ದೀನಿ, ಹಾಕೊಳ್ತಾನೆ ಅನ್ನೋ ಗೊತ್ತಿಲ್ಲ. ಹಬ್ಬಕ್ಕೆ ಹೋದಾಗ ಹಾಕೊಂಡು ಫೋಟೋ ತೆಗ್ದು ಕಳಿಸು ಅಂತ ಹೇಳಿದ್ದೀನಿ. ಅವ್ನು ಹಾಗೆ ಹಬ್ಬದ ದಿನನೂ ಹಾಕೊಳ್ಳಲ್ಲ, ಯಾವ ದಿನನೂ ಸಹಿತ ಹಾಕೊಳ್ಳೋದಿಲ್ಲ. ತುಂಬ ಸಿಂಪಲಾಗಿ ಇದ್ಬಿಡ್ತಾನೆ. ಒಂದು ಶರ್ಟು ಪ್ಯಾಂಟು ಹಾಕೊಂಡ್ಬಿಟ್ಟು ತುಂಬ ಸಿಂಪಲಾಗಿರ್ತಾನೆ. ಈ ರೀತಿಯಾಗಿದೆ ಫ್ರೆಂಡ್ಸ್. 17 ಗ್ರಾಮ್ ಇದೆ, ಡಾಲರೆಲ್ಲ ಸೇರಿಸಿ 17 ಗ್ರಾಮ್ ಇದೆ. ಇಷ್ಟೇ ಚೆನ್ನಾಗಿದೆ. ಬಾಕ್ಸಿಗೆ ಹಾಕಿ ಇಟ್ಬಿಡ್ತೀನಿ. ಊರಿಗೆ ಕೊಟ್ಟು ಕಳಿಸ್ಬೇಕು, ಎತ್ತಿಡು, ಊರಿಗೆ ತೊಗೊಂಡೋಗ್ತೀನಿ, ಬ್ಯಾಗಿಗೆ ಎತ್ತಿಡು ಅಂತ ಹೇಳಿದರು. ಅದಕ್ಕೆ ಹೇಗಿದ್ರು ಎತ್ತಿಡ್ತೀನಿ ಅಲ್ವಾ, ಒಂದು ವೀಡಿಯೋ ಮಾಡ್ಕೊಂಬಿಡೋಣ ಅಂತ ವೀಡಿಯೋ ಮಾಡ್ಕೊಂಡಿದ್ದೀನಿ. ವೀಡಿಯೋ ಮಾಡೋ ಹೊತ್ತಿಗೆ ಫುಲ್ಲು ಬೆವ್ತ್ಬಿಟ್ಟೆ ನೋಡಿ, ಫುಲ್ಲು ಬೆವರ್ತಾ ಇದ್ದೀನಿ. ಹೊರಗೆ ಹೋಗಿ ಸ್ವಲ್ಪ ಗಾಳಿ ತಗೋಬೇಕು. ಫ್ಯಾನ್ ಗಾಳಿ ಚೆನ್ನಾಗಿರೋದಿಲ್ಲ, ಫುಲ್ಲು ಹೀಟ್ ಗಾಳಿನೇ ಬರ್ತಾ ಇರುತ್ತೆ, ಮನೆ ಒಳಗೆ ರೊಟೇಟ್ ಆಗ್ತಾ ಇರುತ್ತೆ ಅಲ್ವಾ, ಫುಲ್ಲು ಹೀಟ್ ಗಾಳಿ ಬರ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ಇಷ್ಟೇ. ನೋಡಿರಲ್ಲ ಚೈನ್ ಯಾವ ರೀತಿಯಾಗಿತ್ತು ಅಂತ.
ಎಷ್ಟು ರೂಪಾಯಿ ಅಂತ ಸರಿಯಾಗಿ ಗೊತ್ತಿಲ್ಲ. ನನ್ನ ಹಸ್ಬೆಂಡ್ ಕೇಳಿಬಿಟ್ಟು ನಾನು ಲಾಸ್ಟಲ್ಲಿ ಗೊತ್ತಿದ್ದರೆ ಹಾಕ್ತೀನಿ, ಎಷ್ಟು ಸಾವಿರ ಆಯಿತು ಇದಕ್ಕೆ ಅಂತ ಹಾಕ್ತೀನಿ. ಓಕೆ, ಇವತ್ತಿನ ವಿಡಿಯೋ ತುಂಬ ಸಿಂಪಲ್ಲಾಗಿತ್ತು. I hopefully ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ. ಯಾರೂ ಲೈಕೇ ಮಾಡ್ತಾಯಿಲ್ಲ, ದಯವಿಟ್ಟು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಸಹಿತ ನಮ್ಮ ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ ಅಷ್ಟೇ, ಇನ್ನೇನು ಬೇಡ. ನೀವು ಸಪೋರ್ಟ್ ಮಾಡಿದ್ರೇ ನಾವು ಮುಂದೆ ಸ್ವಲ್ಪ ವಿಡಿಯೋ ಒಳ್ಳೊಳ್ಳೆ ವಿಡಿಯೋ ಮಾಡ್ಬೋದು. ಅದಕ್ಕೋಸ್ಕರನೇ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಇದೆಲ್ಲ ಬಟ್ಟೆ ಪ್ಯಾಕಿಂಗು, ಹೊಸ ಬಟ್ಟೆನೂ ಸಹಿತ ಎಲ್ಲ ತೊಗೊಂಬಂದಿದ್ದಾರೆ. ಶರ್ಟ್ ಎಲ್ಲ ಡಿಮಾರ್ಟಿಗೆ ಹೋಗಿ ಫುಲ್ಲು ಭರ್ಜರಿ ಶಾಪಿಂಗ್ ಮಾಡ್ಕೊಂಬಂದಿದ್ದಾರೆ. ನಾನಂತೂ ಏನೂ ಶಾಪಿಂಗ್ ಮಾಡ್ಕೊಂಡೇ ಬಂದಿಲ್ಲ. ನೋಡೋಣ, ನಾನೇ ಇನ್ನೊಂದು 2-3 ಡೇಸ್ ಒಳಗಡೆ ನಾನು ಶಾಪಿಂಗ್ ಮಾಡ್ಕೊಬರ್ಬೇಕು. ಎಲ್ಲರದ್ದು ಶಾಪಿಂಗ್ ಆಗಿದೆ, ನನ್ನೊಬ್ಳದೇ ಆಗಿಲ್ಲ. ಯಾವಾಗ ಆಗುತ್ತೋ ನೋಡೋಣ. ನನ್ನ ಹಸ್ಬೆಂಡ್ ಕರ್ಕೊಂಡು ಹೋಗ್ತೀನಿ ಅಂತ ಇದ್ದಾರೆ. ಯಾವಾಗ ತೊಗೊಳ್ಬೇಕು, ಒಂದು 2 ಡೇಸ್ ಒಳಗಡೆ ತೊಗೊಳ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, bye.